ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಜರುಗಿದ ಶ್ರೀ ಸ್ವಾಮಿ ವಿವೇಕಾನಂದ ಹಾಗೂ ರಾಷ್ಟ್ರಮಾತಾ ಜೀಜಾಬಾಯಿಯವರ ಜಯಂತಿ ಕಾರ್ಯಕ್ರಮ ಜನವರಿ 12 ಮಧ್ಯಾಹ್ನ 1 ಗಂಟೆ ಸಂದರ್ಭ ಜಮಖಂಡಿ ನಗರದ ರಾಮ್ ಟೇಕಡಿ ಶ್ರೀ ವಿಠ್ಠಲ ಮಂದಿರದಲ್ಲಿ ಜಯಂತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಭೋಸ್ಲೆ ಹಾಗೂ ಅತಿಥಿಗಳಾದ ಡಾಕ್ಟರ್ ವಿಜಯಲಕ್ಷ್ಮಿ ತುಂಗಳ್, ರಾಜೇಶ್ವರಿ ಹಿರೇಮಠ, ಕಲ್ಪನಾ ಪವಾರ್, ಮರಾಠ ಸಮಾಜದ ಮುಖಂಡ ಸುಭಾಷ್ ಚೌಹಾಣ್, ವಕೀಲರಾದ ಸಂತೋಷ್ ಭೋಸ್ಲೆ, ರಾಯ್ಬಾ ಜಾಧವ್, ಹೀರಾ ಜಾಧವ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಶಿವಾಜಿ ಮಹಾರಾಜರ ಪ್ರತಿಮೆಗೆ ಹಾಗೂ ಜೀಜಾಮಾಯಿ ಅವರ ಭಾವಚಿತ್ರ ಹಾಗೂ ಸ್ವಾಮಿ ವಿವೇಕಾನಂದ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಡಾಕ್ಟರ್ ವಿಜಯಲಕ್ಷ್ಮಿ ತುಂಗಳ್ ಹಾಗೂ ರಾಜೇಶ್ವರಿ ಹಿರೇಮಠ ಅವರು ಮಾತನಾಡಿ ಅನೇಕ ವಿಚಾರಗಳನ್ನು ಹಂಚಿಕೊಂಡರು. ಮಾತಾ ಜೀಜಾಬಾಯಿ ಹಾಗೂ ಛತ್ರಪತಿ ಶಿವಾಜಿ ಮಹಾರಾಜರಲ್ಲಿ ದೇಶಭಕ್ತಿಯ ಗುಣಗಳನ್ನು ಬೆಳೆಸಿದವರು ಮತ್ತು ಅವರನ್ನು ವ್ಯಕ್ತಿತ್ವದ ವ್ಯಕ್ತಿಯಾಗಿ ರೂಪಿಸಿದವರು ಎಂದು ಜೀಜಾಬಾಯಿಯವರ ಕುರಿತು ಅನೇಕ ವಿಚಾರಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದ ನಿರೂಪಣೆ ಹಾಗೂ ವಂದನಾರ್ಪಣೆಯನ್ನು ಮೀನಾಕ್ಷಿ ಅವರು ನಡೆಸಿದರೆ, ಪ್ರಾರ್ಥನಾ ಗೀತೆಯನ್ನು ಶಿಂದೆ ಅವರು ನಡೆಸಿದರು. ಕಾರ್ಯಕ್ರಮದ ಸ್ವಾಗತ ಹಾಗೂ ಪರಿಚಯವನ್ನು ಗೀತಾ ಸೂರ್ಯವಂಶಿ ನಡೆಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪರಶುರಾಮ್ ಕದಂ, ಶಿವು ಮಠಪತಿ ಸೇರಿದಂತೆ ಮರಾಠ ಸಮಾಜದ ಮುಖಂಡರು ಹಾಗೂ ನಗರದ ಪ್ರಮುಖರು, ಮಹಿಳಾ ಮುಖಂಡರು ಉಪಸ್ಥಿತರಿದ್ದರು.
माऊली गे तुला वंदनाही, भयातून मुक्ती मिळाली जनांना, कुलाची कुणाला कुणाचीच नाही, नसे दुःख कोणा नसे न्यून कोणा.
ರೋಮಾಂಚಕ ದಿನ ಅಂತ ನನಗನ್ನಿಸ್ತದೆ. ಜಗತ್ತಿಗೆ ಒಂದು ಹೆಸರಾಗುವಂತ ತಾಯಿಯಾದಂಥ ಮಾತೆಯರು ಹುಟ್ಟಿದ ದಿನ ಇದು. ನಾವು ಹೇಳ್ತೀವಿ ಅವತ್ತು ಹಿಂದೂ ಧರ್ಮ ಏನಾರ ಉಳಿದಿದ್ರೆ, ಇವತ್ತ ನಾವೆಲ್ಲ ಮಹಿಳೆಯರು ಹಿಂದೂ ಮಹಿಳೆಯರಾಗಿ ಉಳಿದಿದ್ರೆ ಅದಕ್ಕೆ ಶಿವಾಜಿ ಮಹಾರಾಜರ ಕಾರಣ ಅಂತ ಹೇಳ್ತೀವಿ. ಆ ತಾಯಿಯಾಗಿ ಅವರಿಗೆ ಈ ರೀತಿ ಸಂಸ್ಕಾರ ಕೊಟ್ಟು ಇವತ್ತು ನಮ್ಮನ್ನ ಉಳಿಸಿದ್ದಾರೆ ಜೀಜಾಮಾತೆಯರು ಅಂತ ಹೇಳಿ ನಾವು ನೆನಪಿಡ್ಬೇಕು. ಅವರು ಕೂಡ ಹಿಂದೂ ಧರ್ಮಕ್ಕಾಗಿ ಬಡದಾಡಿದವರು. ಹಿಂದೂ ಧರ್ಮದ ಹೆಸರನ್ನ ಸ್ವಾಮಿ ವಿವೇಕಾನಂದ ಅವರು ಇಡೀ ಜಗತ್ತಿನಲ್ಲಿ ಮೆರೆದಂತ ಒಂದು ವಿಷಯ ಅದು. ನೋಡ್ರಿ, ಅವರು ಲಾಯರ್ ಮಗನಾಗಿದ್ರು. ಆದ್ರೆ ಅವ್ರ ದೈವ ಅವರನ್ನ ಒಂದು ಸನ್ಯಾಸತ್ವದ ಕಡೆಗೆ ಒಯ್ದು ಅವರು ವಿಶ್ವವಿಖ್ಯಾತರಾಗಂತ ಮಾಡ್ತಾರೆ. ಅವ್ರ ಮೂಲ ಹೆಸರು ನರೇಂದ್ರನಾಥ್ ಅವರು. ಅವರಿಗೆ ಸನ್ಯಾಸಿಯಾಗಿ ಅಡ್ಡಾಡೋ ಮುಂದ ರಾಮಕೃಷ್ಣ ಒಂದು ಗುರುಗಳ ಪರಿಚಯ ಆಗ್ತದೆ. ಗುರುಗಳಿಗೆ ಹೋಗಿ ಕೇಳ್ತಾರ, ದೇವ್ರ ಅದಾನಂತೀರಿ, ಅದಾರೇನು? ಅದಾರ. ಹಂಗಾರೆ ನೀವು ತೋರಿಸ್ತೀರೇನು? ತೋರಿಸ್ತೀನಂತ. ಅವಾಗ ಅವರು ಗುರುಗಳ ಕರ್ಕೋತಾರ. ರಾಮಕೃಷ್ಣರು ಈ ಶಾರದಾ ದೇವಿಯವರು ಅವರು ಗುರುಗಳಾಗಿ ಅವ್ರಿಗೆ ಬೋಧನೆ ಮಾಡಿ ಈ ಜಗತ್ತು ಹಿಂದೂ ಧರ್ಮ ಏನನ್ನೋದು ತಿಳ್ಕೊಳಕ್ ಮಾಡ್ತಾರೆ.
ಮಹಿಳೆಯರಿಗೆ ಒಂದು ಕಿವಿಮಾತು ಹೇಳ್ಬೇಕಂತಂದ್ರೆ, ಈಗಿನ ದಿನಮಾನಗಳಲ್ಲಿ ಜೀಜಾಮಾತೆಯವರ ಬಗ್ಗೆ ನಾವು ವಿಸ್ತೀರ್ಣವಾಗಿ ತಿಳ್ಕೊಂಡಾಗ, ಅದು ಅವರ ಇತಿಹಾಸವನ್ನು ಓದಿದಾಗ, ಅವರ ಮಕ್ಕಳನ್ನು ಬೆಳೆಸುವಲ್ಲಿ ಎಂಥ ಆದರ್ಶ ತಾಯಿ ಅನ್ನೋದು ನಾವೆಲ್ಲರೂ ಮನೆ ಮನೆಗೂ ನಾವು ತಿಳ್ಕೊಂಡಂಥ ವಿಷಯ. ಆದ್ರೆ ನಾವು ಈಗಿನ ದಿನಮಾನಗಳಲ್ಲಿ ಅದಕ್ಕೆ ಸ್ವಲ್ಪ ಆದ್ರೂ, ಒಂದು ಕಣದಷ್ಟಾದ್ರೂ ನಾವು ಅಳವಡಿಸ್ಕೊಂತೀವ ಅವರ ಜೀವನ ಚರಿತ್ರೆಯನ್ನು? ಮಕ್ಕಳನ್ನ ಬೆಳೆಸುವ ವಿಷಯದಲ್ಲಿ ನಾವು ಎಷ್ಟು ನಮ್ಮನ್ನು ಹಿಡ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಮಕ್ಕಳನ್ನ ಬೆಳೆಸುವಲ್ಲಿ ನಾವು ಎಷ್ಟು ವಿಫಲರ ಆಗ್ತಾ ಇದ್ದೀವಿ.
ಮಾನಸ ಮುದ್ರಾ, ಮಾನಸ ಮುದ್ರಾ, ಮಾನಸ ಮುದ್ರಾ. ಅಂಗणातली तुळस, गोठ्यातली गाय आणि घरातली माय, यांच्यावर कोणी जर वाकडी नजर टाकली तर काय नाही करू शकत. घेऊन जायला आणि गर्दन हर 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 हर.
माझं नाव दिशा. मी जिजाऊ बोलते. ना वाकणार ना झुकणार, ना वाकणार ना झुकणार, अन्यायाविरुद्ध
जय भवानी जय.
ಜೈ ಭವಾನಿ.
ನನ್ನ ಹೆಸರು ಪ್ರತೀಕ್ಷಾ ಚೇತನ್ ಮಾಲೆ. ನಾನು ಜೀಜಾಮಾತಾ ಪಾತ್ರವನ್ನು ಧರಿಸಿದ್ದೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ
ना वाकणार ना झुकणार, अन्यायाविरुद्ध पलटून वार करणार, सन्मानाने जगणार, सन्मानानेच मरणार. हे हिंदवी स्वराज्य आहे. इथं आयाबायाच्या पूजे केली जाते. जा, तुझ्या मालकाला जाऊन सांग.
माझे ಹೆಸರು ಮಥುರಾ ಕಲ್ಲೆ, ವಾರ್ಡ್ ನಂಬರ್ 1. की जय. ಯಾವುದರೇ ಜೈ ಭವಾನಿ, ಜೈ ಶಿವಾಜಿ. मी माऊली जिजामाता. मी आहे शिवबाची आई जिजामाता. अंगणातली तुळस, गोठ्यातली गाय, घरातली माय, त्याच्यावर जर कोणी वाकडी नजर टाकली तर त्याची गय केली जाणार नाही. घेऊन जा यांना आणि गर्दन मारा यांची. घेऊन तलवार हाती, चाटला मुंगली अहंकार. जिजाऊ, तुमच्या नावाचा दाही दिशा जय जयकार. ನನ್ನ ಹೆಸರು ದೀಪಾ ನಾರಾಯಣ್ ಕಾವಳೆ. ನಾನು जिजाबाई ಭಾಷಣ ಮಾಡುತ್ತಿದ್ದೇನೆ. ಜೀಜಾಬಾಯಿ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ತಾಯಿ, ಸ್ವರಾಜ್ಯ ಕಲ್ಪನೆ ನೀಡಿದ ವೀರಗಾಥೆ, ಸನಾತನ ಹಿಂದೂ ಧರ್ಮದ ರಕ್ಷಕಳಾದ ವೀರಮಾತೆ ಜೀಜಾಬಾಯಿ ಅವರಿಗೆ ನನ್ನ ಗೌರವ ನಮನಗಳನ್ನು ಸಲ್ಲಿಸುತ್ತೇನೆ. ನನ್ನ ಹೆಸರು ಗೌರಿ ಬಸವರಾಜ್ ನ್ಯಾಮಗೌಡ್. माझे नाव संस्कृती सचिन शिंदे. जाधवांची कन्या, भोसलेंची सून, शिवबाची माता, भाग्य कोणते अजून? हिंदवी स्वराज्याचा पताका अभिमानाने डोलते. लक्ष देऊन ऐका, मी जिजाऊ बोलते. पौष पौर्णिमा शके 1519मध्ये माझा जन्म म्हाळसा राणी आणि लखोजीराजे यांच्या घरी झाला. माझे नाव जिजा ठेवले. जिजा म्हणजे जय आणि विजय. जिजा माता दंडपट्टा, घोडेसवारी, तलवारबाजी या प्रशिक्षणात लहानाचे मोठे झाले. त्यांचा विवाह दौलताबाद येथे शहाजीराजे यांच्यासोबत झाला. जिजाऊने आपल्या संस्कारांनी शूर शिवबास घडविले. स्वराज्य निर्माण करण्यात जिजाऊंचे फार मोठे योगदान आहे. अशा या थोर मातेने स्वराज्याचा सोनेरी क्षण म्हणजे शिवरायांचा राज्याभिषेक पाहिल्यानंतर अगदी 12 दिवसातच जगाचा निरोप घेतला. अशा या थोर मातेला माझा मानाचा मुजरा. जय भवानी, जय शिवाजी. जय भवानी. हर हर महादेव. सन्मानाने जगणार आणि सन्मानानेच मरणार, हे हिंदवी स्वराज्य हे आयाबायांची पूजा केली जाते. जा चौथा तुझ्या बादशाला पुण्याची जहागिरी, आता शिवबाची आई जिजाऊच्या मते. हर हर.
आज मी जिजाबाई उभी आहे. अंगणातली तुळस.
सूर्यकोटि समप्रभ, निर्विघ्नं कुरु मे देव सर्वकार्येषु सर्वदा. इथं बसलेल्यांना सर्वांना माझा मानाचा मुजरा. मी अस्मिता अमर जगताप. मी आज राजमाता जिजामाता यांची वेशभूषा केलेली आहे. जाधवांची कन्या, भोसल्यांची सून. जाधवांची कन्या, भोसल्यांची सून, शिवबाची माता, भाग्य कोणते अजून? हिंदवी स्वराज्याची पताका नभी अभिमानानं डोलते, ऐका लक्ष देऊनी, मी जिजाऊ बोलते, मी जिजाऊ बोलते. अंगणातील तुळस गोठ्यातील गाय, अंगणातील तुळस गोठ्यातील गाय, घरातील माय, ह्यांच्याकडे जर कोणी वाकडी नजर टाकली तर त्यांची गाय केली जाणार नाही. धन्यवाद.
मागितली माणसांनी गुलामगिरीची धारच सोडली आहे. नव्हती गुलामगिरीची धार, नव्हती गुलामगिरीची धार ही. हर हर महादेव, हर हर महादेव.